ವಿದ್ಯುತ್ ಕಂಬದಲ್ಲಿ ವಿದ್ಯುತ್ ತಂತಿ ಸರಿಪಡಿಸುವ ವೇಳೆ ಆಕಸ್ಮಿಕವಾಗಿ ವಿದ್ಯುತ್ ಸಂಚರಿಸಿ ಕೆಇಬಿ ಲೈನ್ಮ್ಯಾನ್ನೊಬ್ಬ ಸ್ಥಳದಲ್ಲೇ ಕೊನೆ ಉಸಿರೆಳೆದಿರುವ ಘಟನೆ ಮಳವಳ್ಳಿ ತಾಲೂಕಿನ ಶಿವನಸಮುದ್ರದ ಗ್ರಾಮದಲ್ಲಿ ಸಂಭವಿಸಿದೆ. ಇನ್ನು ದುರ್ದೈವಿ ಹರ್ಷದ್ ಎಂದು ತಿಳಿದು ಬಂದಿದ್ದು, ಹರ್ಷದ್ ಸರಿಸುಮಾರು 4 ವರ್ಷಗಳ ಕಾಲ ಬೆಳಕವಾಡಿ ಶಾಖೆಯ ಕೆಇಬಿ ಕಚೇರಿಯಲ್ಲಿ ಲೈನ್ಮ್ಯಾನ್ ಕೆಲಸ ನಿರ್ವಹಿಸುತ್ತಿದ್ದು, ಮಳವಳ್ಳಿಯ ಕೊಳ್ಳೇಗಾಲದ ಮುಖ್ಯ ರಸ್ತೆಯ ರೊಟ್ಟಿಕಟ್ಟೆ ಬಳಿ ಇಂಜಿನಿಯರ್ ನಂದೀಶ್ ರವರ ಆದೇಶದ ಮೇರೆಗೆ ಲೈಟ್ ಕಂಬವನ್ನ ಹತ್ತಿ ಎಲ್ಸಿ ತೆಗೆದುಕೊಂಡು ಕೆಲಸ ನಿರ್ವಹಿಸುತ್ತಿದ್ದ ವೇಳೆ ಆಕಸ್ಮಿಕವಾಗಿ ವಿದ್ಯುತ್ ಸಂಚರಿಸಿ ಹರ್ಷದ್ ಸ್ಥಳದಲ್ಲೇ ಕೊನೆಯುಸಿರೆಳೆದಿದ್ದಾನೆ ಎಂದು ತಿಳಿದುಬಂದಿದೆ. ಇನ್ನು ಶವವನ್ನ ಮಳವಳ್ಳಿಯ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಸ್ಥಳಕ್ಕೆ ಬೆಸ್ಕಾಂ ಅಧಿಕಾರಿಗಳು, ಪೊಲೀಸರು ದೌಡಾಯಿಸಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಈ ಸಂಬಂಧ ಬೆಳದವಾಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸಲಾಗಿದೆ.
ನನ್ನ ದೋಸ್ತಿ, ನನ್ನ ಕೈಲಿ ಮಾತಾಡಕ್ಕಾಗಲ್ಲ.
ಸರ್, ಎಷ್ಟು ಗಂಟೆಗೆ ಆಗಿದ್ದು ಸರ್ ಈ ಘಟನೆ ಇದು?
ಅಯ್ಯೋ, ಅವನು ವರ್ಣನೆ ನಾವು ಮಾಡಕ್ಕಾಗಲ್ಲ. ಅವನು ದೇವ್ರು ಕಪ್ಪ, ಅವನು ದೇವ್ರು.
ಎಷ್ಟು ಗಂಟೆಗೆ ಈ ಘಟನೆ ಆಗಿದ್ದು?
ಅಯ್ಯೋ ಗೊತ್ತಿಲ್ಲ ಸ್ವಾಮಿ, ನಾವು ಒಂದ್ ಸೆಕ್ಷನ್ಲಿ ಡ್ಯೂಟಿ ಮಾಡ್ತಾ ಇದ್ಮೋ, ಅವನು ಆಕ್ಸಿಡೆಂಟ್ ಆಗದ ಬಾ ಅಂದ್ರು, ಎದ್ದ ಬಿದ್ನು ಓಡ್ ಬಂದ್ರ. ಇಲ್ಲಿ ನನ್ ದೋಸ್ತಿ ಇರ್ಲಿಲ್ಲ ಕಣ್ಣ.
ಅವ್ರ ಹೆಸರೇನು?
ಹರ್ಷದ್ ಅಲಿ, ಮಹಮ್ಮದ್ ಹರ್ಷದ್ ಅಲಿ.
ಮದುವೆ ಆಗಿ ಸ್ವಲ್ಪ ದಿನ ಆಗಿತ್ತಂತ.
ಅಯ್ಯೋ, ಮದುವಾಗಿ 2 ವರ್ಷ 1.5 ವರ್ಷ ಕೂಸದಕ್ಕಪ್ಪ. ಅಯ್ಯೋ, ಮಗಳಿಗೆ 1 ವರ್ಷ ಕಣ, 1 ವರ್ಷ 2 ತಿಂಗಳು ಆಗದೆ ಈಗ ಬರ್ತಡೇ ಮಾಡ್ನಾ. ಅಯ್ಯೋ ಭಗವಂತ, ಅಯ್ಯೋ ದೇವ್ರೇ, ಅಯ್ಯೋ ದೋಸ್ತಿ.
ಗೊತ್ತಿಲ್ಲ ಸರ್, ನಮ್ ಕನ್ಫರ್ಮ್ ಬರಬೇಕು.
ನಮ್ಮ ಯೂನಿಯನ್ ಅವ್ರು ಬರ್ಲಿಲ್ಲ, ಅಧಿಕಾರಿಗಳು ಬರ್ಲಿಲ್ಲ, ಯಾರು ಬರ್ಲಿಲ್ಲ.
ಯೂನಿಯನ್ ಬರ್ಲಿಲ್ಲ, ಎಲ್ಲಾರು ಬರ್ಬೇಕು. ಅದನ್ನ ನಾವು ಕೇಳ್ತೀವಿ ಅಂತ ಹೇಳ್ತಾ ಇದೀವಿ, ಯಾರು ಬರ್ತಿಲ್ಲ ಸರ್.
ಎಲ್ಲ ಬಂದ್ಮೇಲೆ ವಿಚಾರ ಗೊತ್ತಾಯ್ತದೆ. ಅಲ್ಲಿ LC ಕೊಟ್ಟು ಜೈ ಬರ್ಲಿಲ್ಲ ಮೊದ್ಲಾಗೆ. ಅವ್ರು ಬಂದ್ಮೇಲೆ ವಿಚಾರ ಗೊತ್ತಾಗೋದು. ಯಾವ್ದು LC ಕೊಟ್ಟಿದ್ರು, ಹೆಂಗ್ ಚಾರ್ಜ್ ಆಯ್ತು, ಹೆಂಗ್ ಕರೆಂಟ್ ಬಂತು ಅಂತ ಅವರೆಲ್ಲ ಬಂದ್ಮೇಲೆ ಗೊತ್ತಾಗೋದು.
ಇಲ್ಲಿ ಜೈ ಬರ್ಬೇಕು, ಜೊತೆಲಿ ಕೆಲಸ ಮಾಡ್ತಿದ್ದವ್ರು ಬರ್ಬೇಕು, ಸ್ಟೇಷನ್ ಇಂದ ಮಾಹಿತಿ ತಗೋಬೇಕು.
ಅವರೇ ಬರ್ಲಿಲ್ಲ, ಸುಮ್ಮನೆ ತಂದಲ್ಲಿ ನಾಯಿ ಬಿಸಾಕ್ತಂಗೆ ಬಿಸಾಕ್ಬಿಟ್ಟು ಹೋಗವ್ರೆ.
ಏನು ಕನ್ಫರ್ಮ್ ಆಗಿ ಗೊತ್ತಿಲ್ಲ ಸರ್.
ಇಲ್ಲ ನಾವು ಕಾಯ್ಕೊಂಡು ನಿಂತೇವೆ ಅಷ್ಟೇ. ವಿಚಾರ ಹೆಂಗಾಯ್ತು ಅಂತಾನು ಗೊತ್ತಿಲ್ಲ, ಮುಂದಕ್ಕೆ ಏನ್ ಮಾಡ್ಬೇಕು ಅಂತಾನು ಗೊತ್ತಾಯ್ತಾ ಇಲ್ಲ. ಅವರೆಲ್ಲ ಬಂದ್ಮೇಲೆನೆ ಗೊತ್ತಾಗೋದು. ಅವ್ರ ಮೊದಲು ಅಧಿಕಾರಿಗಳು LC ಕೊಟ್ಟವ್ರ ಅಧಿಕಾರಿಗಳು ಇಲ್ಲ.
ಈ ಘಟನೆ ನಡೆದಿರೋದು ಯಾವ ಸ್ಥಳದಲ್ಲಿ ಸರ್?
ಯಾವ ಫೀಲ್ಡ್ LC ಕೊಟ್ಟಿದ್ದೋ ಸರ್?
ಘಟನೆ ನಡೆದಿರೋದು ಯಾವ ಸ್ಥಳದಲ್ಲಿ?
ರೊಟ್ಟಿ ಕಟ್ಟೆಗೆ ಹೋಗೋ ರೋಡಲ್ಲಿ ಲೆಫ್ಟ್ ತಕಂದ್ರೆ ರೊಟ್ಟಿ ಕಟ್ಟೆ, ರೈಟ್ ಸ್ಟ್ರೈಟ್ ಹೋದ್ರೆ ಬೈಪಾಸ್ ಹೊಸ್ದಾಗಿದೆಯಲ್ಲ ಅಲ್ಲಿ ಇದಾಗಿರೋದು, ಮ್ಯಾಟ್ರ್ ಆಗಿರೋದು.
ಹಾಂ ಹಾಂ ಹಾಂ.
ಈಗ ಅವ್ರೊಬ್ರು ಬರ್ಲಿಲ್ಲ, ಯಾರು ಅವ್ರ ಜೊತೆಲಿ ಕೆಲಸ ಮಾಡ್ತಿದ್ದವರು ಬರ್ಲಿಲ್ಲ. ಏನ್ ಹೇಳ್ಬಿಟ್ಟು ಕರ್ಕೊಂಡು ಹೋಗೋರೋ ಗೊತ್ತಿಲ್ಲ. ಇವ್ರ ಅಧಿಕಾರಿಗಳಂತೂ ಒಬ್ರು ಇಲ್ವೇ ಇಲ್ಲ. ಈಗ ಅವರು ಇರ್ಲಿ, ಎಗಳಿಲ್ಲ, AEE ಇಲ್ಲ, ಇ ಇಲ್ಲ, ಯಾರು ಇಲ್ಲ. ತಂದು ಇಲ್ಲಿ ಹಾಕವ್ರೆ ಹೋಗವ್ರೆ. ಏನ್ ಮಾಡ್ಬೇಕು ಅಂತ ಗೊತ್ತಾಯ್ತಲ್ಲ. ನಾವು ಎಲ್ಲೋದ್ರೂ ವಿಚಾರ ಗೊತ್ತಾಯ್ತದೆ ಅಂತಾನು ಗೊತ್ತಾಯ್ತಾ ಇಲ್ಲ.
ಬೆಳ್ಕೋಡಿ ವ್ಯಾಪ್ತಿಗೆ ಬರುತ್ತಾ ಇದು?
ಬಳ್ಕೋಡಿ ವ್ಯಾಪ್ತಿಗೆ ಬರೋದು.
ಯಾವತ್ತೂ ಬರಲ್ಲ. LC ತಗೊಂಡ್ಮೇಲೆ ಏನ್ ಮಾಡ್ತಿದ್ದ ಅವನು? ಕೆಲಸ ಆಗೋ ಗಂಟೆ ಹೆಂಗ್ ಆನ್ ಮಾಡದ್ನ? ಪ್ರಾಣ ಒಂದೇ 30-32 ವರ್ಷ ಯಾರಾಗ್ತಾರೆ ಮನೆಯವ್ರಿಗೆ? ತಂದೆ ತಾಯಿಗೆ ಯಾರಾಗ್ತಾರೆ?
ಈಗ ಸ್ವಾಮಿ ನಾವೆಲ್ಲ ಅದನ್ನೇ ಕೇಳಕ್ಕೆ ಅಂತ ನಿಂತಿರೋದು. ಅವ್ರು ಒಬ್ರು ಅಧಿಕಾರಿಗಳು ಬರ್ಲಿಲ್ಲ,
ತಾಳ್ಮೆ ಕೆಡ್ಸ್ಕೊಬೇಡಿ, ತಾಳ್ಮೆ ಕೆಡ್ಸ್ಕೊಬೇಡಿ.
ಈಗ ನಮಗೆ ನ್ಯಾಯ ಬೇಕಷ್ಟೇ.
ಬಿಟ್ಟು ಹೋಗವ್ರೆ.
ಯಾರು ಇರಿ ಸರ್, ತಾಳ್ಮೆ ಕೆಡ್ಸ್ಕೊಬೇಡಿ. ನಾವು ತಾಳ್ಮೆ
ನಮ್ಗೇನ್ ಗೊತ್ತಾ? ನೀವು ನಮ್ ಜೊತೆ ಅಚ್ಚುಕಟ್ಟಾಗಿದ್ರೆ
ನಾವು ತಾಳ್ಮೆ ಕೆಡ್ಸ್ಕೊಬೇಡಿ. ಅದನ್ನೇ ನಾವು ಹೇಳ್ತಾ ಇರೋದು, ಅಪರಾಧಿಗೆ ಶಿಕ್ಷೆ ಆಗ್ಬೇಕು.
ಜೈಲಲ್ಲಿ ಮಗ ನಿಂತ್ಕೊಂಡು ಮಾತಾಡಿ ಅಂದ್ರೆ ಗಾಡಿ ಅವನು.
ನಾವು ನಾವು ಅರ್ಸದಾಲಿಗೆ ಎಂಡ್ ಆಗ್ಬೇಕಿದು.
ಜೈನ ನಾವು ಕೇಳಿದ್ವಿ.
ನಿಮ್ಗೆ ಏನಾಗದೆ ಅದು ನಿಮ್ಗಿಂತ ಹೆಚ್ಚಾಗಿ ನಮ್ಗಾಗದೆ.
ನ್ಯಾಯ
ನಾನ್ ಹೇಳ್ತಾ ಇರೋದು, ಇದು ಅರ್ಸದಾಲಿಗೆ ಕೊನೆ ಆಗ್ಬೇಕು ಅಂತ ನಾವ್ ಹೇಳ್ತಾ ಇರೋದು. ತಾಳ್ಮೆ ಕೆಡಿಸ್ಬೇಡಿ, ತಾಳ್ಮೆ ಕೆಡಿ.
ಸರ್, ನನ್ಗೆ ಯಾರೋ ಹೇಳಿದ್ರು ಜೈ ಅವ್ರನ್ನ ನೋಡಕ್ ಹೋದಾಗ ಜೈ ಅವರು ಓಡೋದ್ರು, ಕಾರನ್ನೇನೋ ಗುದ್ಸ್ಕೊಂಡು ಬಂದ್ರು.
ನಾವು ಬೆಳ್ಕೊಡಿಯವರು ತಾಳ್ಮೆಯಿಂದ ಹೋದ್ವಿ ಸರ್. ತಾಳ್ಮೆಯಿಂದ ಹೋಗಿ ಹೆಂಗೈತು ಸರ್, ಈಗ ಅವರು ತಗೊಂಡು LC ತಗೊಂಡ್ಮೇಲೆ ಯಾರು ಆನ್ ಮಾಡು ಸರ್ ಅಂತ ನಾವು ಮಾಹಿತಿ ತಗೊಳಕ್ ಹೋದ್ವಿ. ಜೈ ಏನ್ ಮಾಡಾರೆ, ಪಕ್ಕದ ಬೀದಿಯಿಂದ ಏನ್ ಮಾಡಾರೆ, ಎಲ್ರಿಗೂ ಬೈಕಲ್ಲಿ ಗುದ್ದಿಸ್ಕೊಂಡು ಸ್ಟೇಷನ್ ನುಗ್ಬಿಟ್ರು. ನಾವು ಕೇಳೋದೇನು, ನ್ಯಾಯ ಬೇಕು ನಮ್ಗೆ. LC ತಗೊಂಡ್ಮೇಲೆ ಎಷ್ಟು ಗಂಟೆಲಿ ತಗೊಂಡ, ಡ್ಯೂಟಿಲಿ ಇರೋದು ನಿಮ್ಗೆ ಗೊತ್ತಲ್ಲ, ನೀವು ಅಧಿಕಾರಿ ತಾನೆ, ಮೇಲೆ ಅಧಿಕಾರಿ ಜೈ ನೀವು, ನಿಮಗೆ ಗೊತ್ತಿಲ್ಲದೆ ಬೇರೆಯವ್ರು ಹೆಂಗ್ ಆನ್ ಮಾಡಕ್ ಸಾಧ್ಯ?
ಜೈ ಅವ್ರ ಹೆಸರೇನು ಸರ್?
ಜೈ ಹೆಸರು ಏನು ಅಂತ ನಮ್ಗೆ ಗೊತ್ತಿಲ್ಲ ನಾವು ಅದನ್ನ ಕೇಳಕ್ ಹೋಗಿದ್ದು.
ಗೊತ್ತಿಲ್ಲ ಸರ್ ಅದು. ತಾಳ್ಮೆನೆ ಇಲ್ವಲ್ಲ ಅವ್ರಿಗೆ, ತಾಳ್ಮೆನೆ ಇಲ್ವಲ್ಲ. ಅವ್ನ್ ಬದುಕ್ತೀನಿ, ಅವ್ನ್ ಬದುಕಕ್ಕೆ ಆಸೆ ಐತೆ, ಅವ್ನ್ ಬದುಕಕ್ಕೆ ಆಸೆ ಐತೆ. ಇವ್ನ್ ಪ್ರಾಣ ಹೋಗಿರೋದ್ ಲೆಕ್ಕಿಸ್ತಿಲ್ಲ ಅವ್ರು.
ನಂದೀಶ್ ಅಂತ.
ಇವ್ರ್ ಪ್ರಾಣ ಹೋಗಿದ್ ಲೆಕ್ಕಿಸಿಲ್ಲ, ಇವ್ರ್ ಪ್ರಾಣ ಹೋಗಿದ್ ಲೆಕ್ಕಿಸಿಲ್ಲ, ಅವ್ರ ಪ್ರಾಣ ಬದುಕಿಸ್ಕೊಳಕ್ ಹೋಗಿರೋದವ್ರು.
ಅವ್ರ ಪ್ರಾಣ ಬದುಕಳಿ, ನಮ್ ಪ್ರಾಣನ ತೆಗಿತಾ ಇದಾನಲ್ಲ, ಬೈಕಲ್ಲಿ ಗುದ್ದಿಸ್ಕೊ ಹೋಗೋಣ, ಎಷ್ಟು ಜನ ಗುದ್ದಿಸ್ಕೊ ಹೋಗಿಲ್ಲ.
ಹೇಳೋರ್ ಕೇಳೋರ್ ಯಾರಿಲ್ಲ ಸರ್.
ಹೇಳೋರ್ ಕೇಳಿದ್ರು ಪ್ರಾಣಕ್ ಬೆಲೆನೇ ಇಲ್ವಾ? ಏನ್ ಮನುಷ್ಯನ್ ಗೌರವನೇ ಇಲ್ವಾ? ಏನ್ ಅನ್ಕೊಬಿಡ್ರಿ?
ಏನು ಅಂತ ಕೇಳಬೇಕಲ್ಲ, ತಾಳ್ಮೆ ಇಲ್ವಾ ಸರ್? ಕೇಳ್ಬೇಕು ಏನು ಎತ್ತ ಅಂತ ಕೇಳೋ ತಾಳ್ಮೆನೇ ಇಲ್ವಲ್ಲ. ನೋಡಿ ಎಷ್ಟೊತ್ತಾಯ್ತು ಗೊತ್ತಾ, ಬಂದಿ ಬಾಡಿ ಬಂದು ಎಷ್ಟೊತ್ತಾಯ್ತು, ಬಂದು ಯಾರು ಕೇಳೋರಿಲ್ಲ ಇಲ್ಲಿ, ಕೇಳೋರ ದಿಕ್ಕಿಲ್ಲ.